ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಆಪ್ಕೆ ಆವಾಜ್ ಸುದ್ದಿವಾಹಿನಿ. ಗಣೇಶನ ಹಾಗೂ ಈದ್ ಮಿಲಾದ್ ಹಬ್ಬಗಳು ಒಟ್ಟೊಟ್ಟಿಗೆ ಬಂದಿದ್ದು, ಈ ಎರಡೂ ಹಬ್ಬಗಳನ್ನು ಪರಿಸರ ಸ್ನೇಹಿಯಾಗಿ ಶಾಂತಿ ಸೌಹಾರ್ದತೆಯಿಂದ ಸಡಗರ ಸಂಭ್ರಮದಿಂದ ಆಚರಿಸಲು ಎಲ್ಲರೂ ಸಹಕರಿಸಬೇಕೆಂದು ಮಾನ್ಯ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಹಾವೇರಿ ಜಿಲ್ಲೆ ಹಾವೇರಿಯವರ ಅಧ್ಯಕ್ಷತೆಯಲ್ಲಿ ಹಿರೇಕೆರೂರು ಶಹರ ಹಾಗೂ ಹಿರೇಕೆರೂರು ಪೊಲೀಸ್ ಠಾಣಾ ವ್ಯಾಪ್ತಿಯ ವಿವಿಧ ಗ್ರಾಮಗಳ ಗಣೇಶ ಪ್ರತಿಷ್ಠಾಪನೆಯ ಸದಸ್ಯರು ಹಾಗೂ ಈದ್ ಮಿಲಾದ್ ಹಬ್ಬದ ಕಮಿಟಿ ಹಿಂದೂ ಮುಸ್ಲಿಂ ಸಮಾಜದ ಸದಸ್ಯರೊಂದಿಗೆ ಶಾಂತಿ ಸಭೆಯನ್ನ ಕೈಗೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಎಚ್ಚರ ವಹಿಸಿ ಗಣೇಶ ಹಾಗೂ ಈದ್ ಮಿಲಾದ್ ಹಬ್ಬಗಳನ್ನು ಶಾಂತಿಯುತವಾಗಿ ಆಚರಿಸಲು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಹಿರೇಕೆರೂರು ಪೊಲೀಸ್ ಠಾಣೆಯ ಸಿಪಿಐ ಮತ್ತು ಪಿಎಸ್ಐ ಹಾಗೂ ಹಿಂದೂ ಮುಸ್ಲಿಂ ಸಮಾಜದ ಮುಖಂಡರು ಇದ್ದರು. ಹಿರೇಕೆರೂರಿಂದ ರಶೀದ್ ಅಕ್ಕಿಯವರ ವರದಿ.
ತಾಯಿ ತೋಟ ಹೊಡಿತಾರೆ. ನನ್ನ ಕಡೆ ಬಗ್ಗೆ ನೀನು ಹೇಳ್ತೀಯ, ನಾನ್ ಕೊಡೋದಿಲ್ಲ. ಅದೇ ಸಾರ್ವಜನಿಕ ಮಾಡುವಾಗ ನಾವು ಹೇಳ್ಬೇಕು. ಯಾಕಂದ್ರೆ ನೀವು ಮಾಡ್ತಾ ಇರೋದು ಸಾರ್ವಜನಿಕ ಸ್ಥಳದಲ್ಲಿ. ಸಾರ್ವಜನಿಕ ಸ್ಥಳದಲ್ಲಿ ಮಾಡುವಾಗ ರೈತರಿಗೆ ಆಗಿರ್ಬೋದು, ಇನ್ನೊಬ್ಬ ಧರ್ಮೀಯನಾಗಿರ್ಬೋದು, ಜನತೆಗೆ ತೊಂದರೆ ಆಗಂಗಿರ್ಬೇಕು. ಈಗ ರೈತರ ಚಕಡಿ ಈಗ ಮಳೆಗಾಲ ಆಗ್ತದೆ, ಹಾಗಾದ್ರೆ ಅದಕ್ಕೆ ಹೇಳ್ತಾರೆ ಅವ್ರು. ಇನ್ನೊಂದು ಮೀಟಿಂಗ್ ಅಲ್ಲಿ ಯಾವ ತರ ಬ್ಯಾನರ್ಸ್ ಹಾಕ್ಬೇಕು, ಯಾವ ತರ ನಿಮ್ಮ ಸ್ಟೇಜ್ ಹಾಕ್ಬೇಕು ಅನ್ನೋದು ಹೇಳ್ತಾರೆ. ಇದೇ ಮಾತು ಇವ್ರ ಯಾವ್ದು ಈದ್ ಮಿಲಾದ್ ಮಾಡೋರಿಗೆ ಅನ್ವಯ ಆಗ್ತದೆ. ನೀವು ಮೆರವಣಿಗೆ ಮಾಡುವಾಗ ನೀವು ಸ್ವಲ್ಪ ಅದನ್ನ ಯೋಚನೆ ಮಾಡ್ಬೇಕು. ನಮ್ಮ ಮೆರವಣಿಗೆ ಎಷ್ಟು ಬೇಗ ಮುಗಿತದೆ, ಎಷ್ಟು ಬೇಗ ಸ್ಟಾರ್ಟ್ ಆಗ್ತದೆ, ಅಷ್ಟು ಬೇಗ ಮುಗಿಯೋದಿಲ್ಲ.
ನೀವೆಲ್ಲ ಯಾರಾದ್ರೂ ಆ ಥರ ಕನ್ಸ್ಯೂಮರ್ ಕಮಿಟಿ ಏನ್ ಫೈನಲ್ ಮಾಡ್ಬೇಕು ಅದನ್ನ ಫಾಲೋ ಮಾಡ್ಬೇಕು ಲೀಡರ್ಸ್ ಎಲ್ಲ. ಈಗ
ನಾವು ರಿಕ್ವೆಸ್ಟ್ ಏನ್ ಮಾಡ್ಬೇಕಂದ್ರ ಸರ್, ಈಗ ಪರ್ಪುರಿ ಹಚ್ತಾರ, ಅವ್ರ ಹಬ್ಬ ಆತಂದ್ರ ತಕ್ಷಣ ತೆಗಿಯಾಕ್ತೀವಿ. ನಮ್ಮ ಹಬ್ಬ ಆತ ನಾವು ತಕ್ಷಣ ತೆಗಿತೀವಿ.
ಈಗ ಇದೊಂದು ವರ್ಷ ತೊಂದರೆ ಆಗ್ತದೆ, ನಾವು ಯಾವ್ದು ನಿಮ್ಗೆಲ್ಲ
ಆ ಥರ ಅದು. ಇಲ್ಲ, ನಮ್ಮ ಊರಾಗೆ ತೆಗ್ದಿಲ್ಲ ನಮ್ಮ ಹಬ್ಬಕ್ಕೆ ಅಂತಾರ ಅವ್ರು, ನಮ್ಮ
ಈಗ ಹೋದ ವರ್ಷ ಒಂದೇ ನಿಮಿಷ, ಒಂದ್ ನಿಮಿಷ. ಏನಾಗಿತ್ತು ಹೋದ ವರ್ಷ? ನೀವು ನಾರ್ಮಲ್ ಆಗಿ ಏನ್ ಮಾಡ್ತೀರಲ್ಲ, ಆ ದಿನ ನಿಮ್ ಸಾಂಪ್ರದಾಯಿಕವಾಗಿ ಹಬ್ಬ ಮಾಡಿದ್ರಿ. ಲಾಸ್ಟ್ ನಾವೆಲ್ಲ ಗಣಪತಿ ಮುಗಿದ ನಂತರ ಅವ್ರು ಪರ್ಪರೆ ರಿಮೂವ್ ಮಾಡ್ಕೊಂಡ ನಂತರ ತಾವು ಎಲ್ಲ ಕಟ್ಟಿ ತಾವು ಹಬ್ಬ ಮಾಡಿದ್ವಿ. ಈ ಸಲನು ಆ ತರ ಮಾಡಕ್ ನಮ್ದು ಏನು ಅಭ್ಯಂತರ ಇಲ್ಲ. ಆದ್ರೆ ನಾವು ಈಗ
ಇದೇ ನಾವು ಕೇಳೋದಕ್ಕೆ ಬಿಡ್ರಿ ಸರ್.
ಎಸ್ಪೆಷಲಿ ನೀವು ಮಾಡುವ ವ್ಯವಸ್ಥೆಗೆ ಹೋದ ಸಲ ಕೊಡೋದಿಲ್ಲ.